ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಕೊನೆಗೂ ಇಲ್ಲಿ ರಚ್ಚು ತನ್ನ ಜೀವನ ಪ್ರಾಣನ ಕಾಪಾಡ್ಕೋತಾಳ? ಏನಾಯಿತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭೀಮನ ಅಮಾವಾಸ್ಯೆ ಇದೆ, ಅದೇ ಕಾರಣಕ್ಕೋಸ್ಕರ ಗಂಡಂದಿರ ಪೂಜೆ ಮಾಡ್ತಿದ್ದಾರೆ ಇಲ್ಲಿ ಜೀವ ಮನೆಯಲ್ಲಿ. ಇಲ್ಲಿ ಭಾಮಿನಿ ಅವರು ತನ್ನ ಗಂಡನ ಪೂಜೆಯನ್ನ ಮಾಡೋಕೆ ಮುಂದಾಗಿದ್ದಾರೆ. ದೇವರ ಮನೆ ಮುಂದೆ ಕೂರಿಸಿ ತನ್ನ ಗಂಡನ ಪಾದಕ್ಕೆ ಪೂಜೆ ಮಾಡಿ ಭೀಮನ ಅಮಾವಾಸ್ಯೆಯನ್ನ ಆಚರಿಸೋಕೆ ಭವಾನಿಯವರು ಮುಂದಾಗಿದ್ರೆ ಅಲ್ಲಿಗೆ ಕಪಿಲ್ ಬಂದಿದೆ. ಏನಮ್ಮ ಈ ಮನುಷ್ಯನ್ಗೆ ಯಾಕೆ ಪೂಜೆ ಮಾಡ್ತಿದ್ಯಾ? ನಿಜವಾಗ್ಲೂ ಕೂಡ ಇಂಥವನೇನು ಪೂಜೆ ಮಾಡೋದು, ಇಂಥವನ್ನ ಕಟ್ಕೊಂಡಿದ್ದೆ ಕರ್ಮ, ಹಾಗೆ ಹೀಗೆ ಅಂತ ಮಾತನಾಡ್ತಾರೆ. ಈ ರೀತಿಯಾಗಿ ಮಾತನಾಡಬೇಕಿದ್ರೆ ಇಲ್ಲಿ ರಚ್ಚು ಎಂಟ್ರಿ ಕೊಡ್ತಾಳೆ. ಯಾರಾದರೂ ತಂದೆಗೆ ರೀತಿ ಮಾತಾಡ್ತಾರ ಅಂತ, ನನ್ನಪ್ಪ ನನ್ನ ಇಷ್ಟ, ಹೇಗಾದರೂ ಮಾತಾಡ್ತೀನಿ, ಏನು ಆಸ್ತಿ ಗಿಸ್ತಿ ಮಾಡಿಟ್ಟಿದ್ದಾನ ಈ ಮನುಷ್ಯ, ಏನು ಅಂದರೆ ಏನೂ ಕೂಡ ಇಲ್ಲ, ಹಾಗೆ ಹೀಗೆ ಅಂತ ಕಪಿಲ್ ಮಾತನಾಡ್ತಾರೆ. ಎತ್ತ ಕಡೆ ರಚ್ಚು, ನೀನೇನು ಮಾಡಿದ್ಯಾ ಆಸ್ತಿನ? ಬೆಂಗಳೂರಲ್ಲಿ ನೀನೇನು ಆಸ್ತಿ ಸಂಪಾದನೆ ಮಾಡಿದ್ಯಾ? ಸೋಂಬೇರಿ ಥರ ಕೂತ್ಕೊಂಡು ತಿನ್ಕೊಂಡು ಬಿದ್ದಿದ್ಯಾ ನೀನು? ನಿನಗೇನಿದೆ ಅಪ್ಪನ ಬಗ್ಗೆ ಮಾತಾಡೋ ಯೋಗ್ಯತೆ? ಅಪ್ಪಂಗೆ ಮರ್ಯಾದೆ ಕೊಟ್ಟು ಮಾತನಾಡೋದನ್ನ ಕಲ್ತ್ಕೊ ಅಂತ ರಚ್ಚು ಹೇಳ್ತಿದ್ರೆ, ಎತ್ತ ಕಡೆ ರಾಣ, ಏನದು ಸೂಪರ್ ಸ್ಟಾರ್, ಸುಮ್ಮನೆ ನೀವು ನಿಮ್ಮ ಪಾಡಿಗೆ ಇರೋಕ್ಕಾಗೋದಿಲ್ವಾ? ಅಪ್ಪ ಮಗ ಏನಾದರೂ ಮಾಡ್ಕೋತಾರೆ, ನಿಮ್ಗೆ ಯಾಕೆ ಬೇಕು ಈ ವಿಷಯ ಎಲ್ಲ ಅಂತ ರಾಣ ಹೇಳಿದ್ದಕ್ಕೆ, ಅವರು ನನ್ನ ಮಾವ, ನನ್ನ ಮಾವನಿಗೆ ಈ ರೀತಿಯ ಅವಮಾನ ಆಗ್ತಾ ಇದ್ರೆ ಖಂಡಿತವಾಗ್ಲೂ ಅದನ್ನು ನೋಡಿಕೊಂಡು ನಾನು ಯಾವುದೇ ಕಾರಣಕ್ಕೂ ಕೂಡ ಸುಮ್ಮನಿರೋಳಲ್ಲ ಅಂತ ಇಲ್ಲಿ ರಚ್ಚು ಹೇಳ್ತಾರೆ. ಈ ಕಡೆ ದೇವಿ ಅಂತೂ ಗುರಾಯಿಸ್ತಿದ್ದಾಳೆ ರಚ್ಚುನ. ಇತ್ತ ಕಡೆ ಅವರ ಹೆಂಡತಿ ಕೂಡ ತನ್ನ ಗಂಡನ ಪೂಜೆ ಮಾಡೋದಕ್ಕೆ ಮುಂದಾಗ್ತಾರೆ. ಸುಮ್ಮನೆ ನನ್ನ ಪಾಡಿಗೆ ನನ್ನ ಪೂಜೆ ಮಾಡೋಕೆ ಬಿಟ್ಬಿಡಿ, ನಮ್ಮ ವಿಷಯಕ್ಕೆ ಎಂಟ್ರಿ ಕೊಡಬೇಡಿ ಅಂತ ಕೂಡ ಹೇಳ್ತಾರೆ. ನಂತರ ಅಯ್ಯೋ ದೇವ್ರೇ ಪರಮಾತ್ಮ, ಇನ್ಯಾವತ್ತೂ ಕೂಡ ಇಂಥ ಗಂಡನ ಕೊಡಬೇಡಪ್ಪ, ಈ ಜನ್ಮಕ್ಕೆ ಸಾಕಾಗ್ಬಿಟ್ಟಿದೆ, ಮುಂದೆ ಏನೇ ಇದ್ರೂ ಕೈ ತುಂಬ ದುಡಿಯೋ, ಒಂದು ದೊಡ್ಡದಾಗಿ ಆಸ್ತಿ ಮಾಡು, ನನಗೆ ಚಿನ್ನ ಗಿನ್ನ ತಂದ್ಕೊಡ್ತಕ್ಕಂಥ ಗಂಡನ ಕರುಣಸಪ್ಪ ಅಂತ ಹೇಳಿದ್ದೆ. ಇಲ್ಲಿ ಗಂಡನ ಪೂಜೆ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ನಿಜವಾಗ್ಲೂ ಅಲ್ಲಿ ಅವರ ಮುಖದಲ್ಲಿ ಯಾವುದೇ ರೀತಿಯ ಒಂದು ಖುಷಿ ಗಿಷಿ ಇಲ್ಲ, ಗಂಡನ್ನ ನೋಡಿದೆ ಕೋಪ ಮಾಡಿಕೊಂಡೆ ಪೂಜೆ ಮಾಡ್ತಿದ್ದಾರೆ. ಬಟ್ ಇಲ್ಲಿ ರಚ್ಚುನ ಮಾತಾಡಬೇಡ ಸುಮ್ಮನಿರಮ್ಮ ಅಂತ ಹೇಳಿ ಕಣ್ಸನ್ನೆ ಮಾಡಿನೇ ಚಿಕ್ಕ ರಚ್ಚುನ ಸುಮ್ಮನಿರಿಸ್ತಾರೆ. ಇತ್ತ ಕಡೆ ದೇವಿ ನಮ್ಮ ಚಿಕ್ಕಮ್ಮ ತುಂಬಾನೇ ಅಂದರೆ ತುಂಬಾ ಒಳ್ಳೆಯವರು, ನಿಜವಾಗ್ಲೂ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾರೆ ನಮ್ಮ ಚಿಕ್ಕಪ್ಪನ. ಆದರೆ ಒಬ್ಬೊಬ್ಬರು ಪ್ರೀತಿನ ಒಂದೊಂದು ರೀತಿ ತೋರಿಸ್ಕೋತಾರಲ್ವ, ಒಬ್ಬರು ಬೈಯೋದ್ರ ಮುಖಾಂತರ, ಒಬ್ಬರು ತುಂಬ ಪ್ರೀತಿ ಮಾಡೋದ್ರ ಮುಖಾಂತರ. ಆ ರೀತಿಯಾಗಿ ನಮ್ಮ ಚಿಕ್ಕಮ್ಮ ಬೈಯೋದ್ರ ಕ್ಯಾಟಗರಿಗೆ ಸೇರಿದವರು ಅಂತ ಹೇಳಿ ದೇವಿ ರಚ್ಚು ಹತ್ರ ಮಾತನಾಡ್ತಾರೆ. ಇದೆಲ್ಲದರ ನಡುವೆ ಮಾವ ಪೂಜೆ ಮಾಡಿದ ನಂತರ ಮಾವನ ಪಾದ ಪೂಜೆ ಆದ ನಂತರ ಮಾವ 500 ರೂಪಾಯಿ ದುಡ್ಡನ್ನು ಕೊಡ್ತಾರೆ ಹೆಂಡತಿಗೆ. ಏನಿದು 500 ರೂಪಾಯಿ ಚಿಲ್ಲರೆ ಕಾಸು ಕೊಡ್ತಿದ್ರಲ್ಲ, ಚಿನ್ನಾಗೆನ್ನ ಒಡವೆ ಕೊಡೋದನ್ನ ಬಿಟ್ಟು ಅಂತ ಹೇಳಿ ಮಗದೊಮ್ಮೆ ಅವರ ಹೆಂಡತಿ ಗಂಡಂಗೆ ಅವಮಾನ ಮಾಡ್ತಾರೆ. ಎಲ್ಲವನ್ನ ಕೂಡ ನೋಡಿ ರಚ್ಚು ಮನ್ಸಿಗೆ ತುಂಬಾನೇ ಘಾಸಿ ಆಗತ್ತೆ. ತದನಂತರ ಮಾವನ ಹತ್ರ ಹೋಗಿದೆ, ಮಾವ ಅವ್ರಿಗೆ ಇಷ್ಟೆಲ್ಲ ಅವಮಾನ ಮಾಡಿದ್ರು, ಆದ್ರೂ ಕೂಡ ನಿಮ್ಗೆ ಬೇಜಾರ ಆಗಿಲ್ವಾ ಅಂದಾಗ, ಅಯ್ಯೋ ನನ್ನ ಹೆಂಡತಿ ಮಕ್ಳಲ್ವಮ್ಮ, ಇದೆಲ್ಲ ನಂಗೆ ಅಭ್ಯಾಸ ಆಗ್ಬಿಟ್ಟಿದೆ, ಅದ್ರಲ್ಲಿ ಏನದ ಸುಮ್ಮನೆ ಹೋಗ್ತಾ ಇರೋದ ಅಂತ ಹೇಳಿ ಚಿಕ್ಕ ಮಾವ ಹೇಳ್ತಾರೆ. ಈ ಕಡೆ ರಚ್ಚು ನಿಜವಾಗ್ಲೂ ಮನೆ ಯಜಮಾನ್ರು ನಿಜವಾಗ್ಲೂ ಈ ರೀತಿಯಾಗಿ ಎಲ್ಲವನ್ನ ಸಹಿಸ್ಕೊಂಡು ತಾಳ್ಕೊಂಡು ಹೋಗ್ತೀರಲ್ವ, ನಿಜವಾಗ್ಲೂ ನೀವೇ ನಿಜವಾದ ಯಜಮಾನ ಅಂತ ಹೇಳಿ ರಚ್ಚು ಚಿಕ್ಕ ಮಾವನ ಮೇಲಿರ್ತಕ್ಕಂಥ ಅಭಿಮಾನವನ್ನ ವ್ಯಕ್ತಪಡಿಸ್ತಾರೆ. ತದನಂತರ ಇತ್ತ ಕಡೆ ಪದ್ಮಜ ಅವರು ಕೂಡ ಅವರ ಗಂಡನ್ನ ನೆನಪು ಮಾಡ್ಕೋತಿದ್ದಾರೆ. ಇಲ್ಲಿ ಪದ್ಮಜ ನಮ್ಮ ಅತ್ತಿಗೆ ಇದ್ದಿದ್ರೆ ಎಷ್ಟು ಚಂದ ಪೂಜೆ ಮಾಡ್ತಿದ್ರು ಗೊತ್ತಾ ಅಂತ ಕೂಡ ಚಿಕ್ಕ ಮಾವ ನೆನಪು ಮಾಡ್ಕೋತಾರೆ. ತದನಂತರ ಅಲ್ಲಿ ಪದ್ಮಜ ಅವರು ಕೂಡ ತಮ್ಮ ಗಂಡನ್ನ ನೆನಪು ಮಾಡ್ಕೊಂಡಿದ್ದೆ, ಇವತ್ತು ನಮ್ಗೆ ಹಬ್ಬ ಇದ್ದಾಗ ಇವತ್ತು ಎಷ್ಟು ದೊಡ್ಡದಾಗಿ ಆಚರಣೆ ಮಾಡ್ತಿದ್ವಿ, ನೀವು ನಿಜವಾಗ್ಲೂ ಇವತ್ತು ಎಲ್ಗೂ ಕೂಡ ಹೋಗದೆ ನಮ್ಗೆ ಸಮಯವನ್ನ ಕೊಡ್ತಿದ್ರಿ, ಆದ್ರೆ ಇವಾಗ ನನ್ ಬಿಟ್ಟು ಹೋಗ್ಬಿಟ್ರಿ, ಯಾಕೆ ನನ್ ಬಿಟ್ಟು ಹೋಗ್ಬಿಟ್ರಿ ನೀವು, ಯಾಕೆ ದೇವ್ರ ಕರ್ದ ಅನ್ನೋ ಒಂದೇ ಕಾರಣಕ್ಕೆ ನನ್ನನ್ನು ಬಿಟ್ಟು ಹೋಗೋ ಧೈರ್ಯ ಮಾಡಿಬಿಟ್ರ ನೀವು, ನನ್ನನ್ನು ಕೂಡ ನಿಮ್ ಜೊತೆ ಕರ್ಕೊಂಡು ಹೋಗ್ಬೇಕಿತ್ತಲ್ವ ಅಂತ ಪದ್ಮಜ ಅವರು ತುಂಬಾ ಸಂಕಟ ಪಡ್ಕೋತಿದ್ದಾರೆ. ಆ ಕನಕಾಂಬರಿ ಕೂಡ ಇರೋ ಒಂದು ಫೋಟೋನು ಕೂಡ ಹಾಳು ಮಾಡ್ಬಿಟ್ಲು, ನಿಜವಾಗ್ಲೂ ನಿಮ್ಮ ಮೇಲೆ ಯಾಕೆ ಅವ್ರಿಗೆಲ್ಲ ಇಷ್ಟು ಸಿಟ್ಟು ಅಂತಾನೆ ಗೊತ್ತಾಗ್ತಿಲ್ಲ ಅಂತ ಸಂಕಟ ಪಡ್ತಿದ್ದಾರೆ ಪದ್ಮಜ ಅವರು. ಇತ್ತ ಕಡೆ ರಚ್ಚು ತನ್ನ ಗಂಡ ಜೀವಾಗೆ ಪೂಜೆ ಮಾಡಬೇಕು ಅಂತ ಹೇಳಿ ಪಾದ ಪೂಜೆಗೋಸ್ಕರ ಎಲ್ಲ ರೀತಿ ಅಣಿ ಮಾಡ್ಕೋತಿದ್ದಾರೆ. ಆದ್ರೆ ಇಲ್ಲಿ ದೇವಿ ಮಾತ್ರ ಯಾವುದೇ ಕಾರಣಕ್ಕೂ ಇವತ್ತು ನಿನ್ನ ಗಂಡನ ಪಾದ ಪೂಜೆ ಆಗೋದಿಲ್ಲ ರಚುನ, ಇವತ್ತು ನಿನ್ನ ಗಂಡ ಬಂದ್ರೆ ತಾನೇ ನಿನ್ ಪಾದ ಪೂಜೆ ಮಾಡೋದು ಅಂತ ಹೇಳಿದ್ದ ಇಲ್ಲಿ ದೇವಿ ಒಂದು ಕುತಂತ್ರವನ್ನೇ ಮಾಡ್ಬಿಡ್ತಾಳೆ. ಈ ಕಡೆ ಜೀವಾಗೆ ಕಾಲ್ ಮಾಡ್ತಾಳೆ ದೇವಿ, ಇಲ್ಲಿ ಅದಕ್ಕೆ ಕಾಯ್ತಿದ್ದಾರೆ ನಿನ್ಗೋಸ್ಕರ ಅಂದಾಗ, ಇಲ್ಲಿ ಇನ್ನೂ ಒಂದು ಕೆಲಸ ಇದೆ, ಅದನ್ನು ಮುಗಿಸ್ಕೊಂಡು ಹೋಗ್ಬೇಕು ಅಂತ ಬಂದಿದ್ದೀನಿ, ನನಗೂ ಕೂಡ ಗೊತ್ತು ಬೇಗ ಹೋಗ್ಬೇಕು ಅಂತ, ಬಟ್ ನಾನೇ ಪ್ಲಾನ್ ಮಾಡಿದ್ದೀನಿ ಸ್ವಲ್ಪ ಲೇಟಾಗಿ ಹೋಗಿ ಅವ್ರಿಗೆ ಕಾಟ ಕೊಟ್ಟು ಒಂದು ಬಿಗ್ ಸರ್ಪ್ರೈಸ್ ಕೊಡಬೇಕು ಅಂತ. ಆ ಸರ್ಪ್ರೈಸನ್ನು ನೋಡಿದಾಗ ಅವ್ರಿಗೆ ತುಂಬ ಖುಷಿ ಆಗತ್ತೆ ಅಂತ ಜೀವ ಹೇಳ್ತಾರೆ. ಇಲ್ಲಿ ರಚನಾ ಇನ್ನೂ ಕೂಡ ನನ್ನ ಗಂಡ ಬಂದಿಲ್ಲ ಬಂದಿಲ್ಲ ಅಂತ ವೆಯ್ಟ್ ಮಾಡ್ತಿದ್ದಾರೆ, ಫೋನ್ ಕಾಲ್ ಮಾಡ್ತಿದ್ದಾರೆ, ಬಟ್ ಜೀವ ಫೋನ್ ಕಾಲನ್ನು ಕೂಡ ಪಿಕ್ ಮಾಡ್ತಿಲ್ಲ, ಏನಾಗೋಯ್ತು ಅಂತ ಗಾಬರಿ ಮಾಡ್ಕೋತಿದ್ದಾರೆ. ಆದ್ರೆ ಇಲ್ಲಿ ದೇವಿ ಯಾವುದೇ ರೀತಿ ಸುಳುವನ್ನ ಕೂಡ ಬಿಟ್ಕೊಡ್ತಾ ಇಲ್ಲ. ಇದರ ನಡುವೆ ಇವತ್ತು ನಿನ್ ಗಂಡ ಬರಲ್ವೇ, ಯಾಕಂದ್ರೆ ನಾನೇ ಅವನನ್ನ ಲಾಕ್ ಮಾಡಿಸಿದ್ದೀನಿ, ಅವನ ಅಲ್ಲೇ ದಿನ ರಾತ್ರಿ ಪೂರ್ತಿ ಕಳೀತಾನೆ ಅಂತ ಹೇಳ್ತಿದ್ದಾರೆ. ಆದ್ರೆ ಕೊನೆಗೂ ಜೀವ ಎಂಟ್ರಿ ಆಗೇ ಬಿಟ್ರು. ಜೀವ ಎಂಟ್ರಿ ಆಗ್ತದಾಗೆ ದೇವಿ ನನ್ನ ಪ್ಲಾನ್ ಏನಾಯ್ತು, ಜೀವ ಹೇಗ್ ಬರೋಕ್ ಸಾಧ್ಯ ಅನ್ಕೋತಿದ್ದಾಳೆ. ತದನಂತರ ದೇವಿ ನೀನು ಹೇಳಿರ್ತಕ್ಕಂಥ ಶ್ರೀಕಾಂತ್ ಬರೋದಕ್ಕೆ ಇಷ್ಟೊತ್ತಾಯ್ತು ನೋಡು ಅಂತ ಜೀವ ಹೇಳಿದಾಗ, ಇದೇನಿದು ದೇವಿ, ಜೀವ ಎಲ್ಲಿದ್ದಾರೆ ಅಂತಾನೆ ಗೊತ್ತಿಲ್ಲ ಅಂದ್ರೆ ಇವಾಗ ನೋಡಿದ್ರೆ ಅವ್ರು ನೀನು ಗೊತ್ತು ಅಂತಿದ್ದಾರೆ ಅಂತ ರಚ್ಚು ಹೇಳಿದ ತಕ್ಷಣ ಅದು ಹಾಗಲ್ಲ, ಅದಕ್ಕೆ ನನ್ಗೆ ಯಾವುದೋ ಫೈಲನ್ನು ಕೊಡಬೇಕಿತ್ತು, ಅದಕ್ಕೆ ಅಣ್ಣಂಗೆ ಆನ್ the way ಹೋಗ್ತಿದ್ನಲ್ವಾ ಆಗ ಕೊಡಿ ಅಂತ ಹೇಳಿದೆ ಅಷ್ಟೇ, ಇನ್ನೇನು ನನಗೆ ಗೊತ್ತಿಲ್ಲ, ತಪ್ಪು ತಿಳ್ಕೊತಿದ್ರ ನೀವು ಅಂದಾಗ ಹೌದು ದೇವಿ ಹೇಳ್ತಿರೋದು ನಿಜಾನೇ ಅಂತ ಹೇಳ್ತಾರೆ ಜೀವ. ನಂತರ ಶ್ರೀಕಾಂತ್ಗೆ ಬೈಬೇಕಿತ್ತ ಅಣ್ಣ ನೀನು ಅಂತ ಹೇಳ್ತಿದ್ದಾಳೆ ದೇವಿ. ಶ್ರೀಕಾಂತ್ ಅನ್ನೋನು ಬರಲೇ ಇಲ್ಲ, ರಾಣ ಬಂದು ನಾನೇ ಕೊಡ್ತೀನಿ ಅಂತ ಇಸ್ಕೊಂಬಿಟ್ಟ ಅಂತ ಹೇಳ್ತಾರೆ. ತದನಂತರ ರಾಣ ಬಂದು ಎಲ್ಲ ಪ್ಲಾನ್ ಫ್ಲಾಪ್ ಮಾಡ್ದ ಅಂತ ದೇವಿ ಉರ್ಕೋತಿದ್ದಾಳೆ. ನಂತರ ಇಲ್ಲಿ ರಚನಾ ನೀನು ಬರಲಿಲ್ಲ ಅಂತ ನಿಜವಾಗ್ಲೂ ಇನ್ನೇನು ಅತ್ತೆ ಬಿಡ್ತಿದ್ರು ಗೊತ್ತಾ ಅಂತ ಬಾಲ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಪೂಜೆ ಎಲ್ಲವೂ ಕೂಡ ಆಗತ್ತೆ. ಜೀವಗೆ ಪೂಜೆ ಮಾಡಿದ ನಂತರ ಇಲ್ಲಿ ಜೀವ ರಚಗೋಸ್ಕರ ಒಂದು ಬಿಗ್ ಸರ್ಪ್ರೈಸ್ ಅನ್ನ ಕೊಡ್ತಿದ್ದಾರೆ. ಇಷ್ಟು ದಿನ ನೀವು ಅರ್ಶಿನ ದಾನ ಹಾಕೊಂಡಿದ್ದು ಸಾಕು ಅಂತ ಹೇಳಿ ಮಾಂಗಲ್ಯ ಸರ್ವನ ತಂದುಕೊಟ್ಟು ಮನೆಯವರ ಮುಂದೆ ಮಾಂಗಲ್ಯ ಧಾರಣೆಯನ್ನ ಮಾಡ್ತಿದ್ದಾರೆ ಜೀವ. ಅದೇ ಯಾವ್ದನ್ನ ಕೂಡ ಇಲ್ಲಿ ಸಹಿಸ್ಕೊಳಕ್ ಆಗ್ತಿಲ್ಲ ದೇವಿಗೆ. ಇತ್ತ ಕಡೆ ರಾಣ ಬಂದಿದೆ, ಏನಿದು ಫೈಲು ದೇವಿ, ಯಾವ್ದು ಕೊಟ್ಟಿದೆ, ಏನೋ ಇದೆ ಇದ್ರಲ್ಲಿ ಅರ್ಥನೇ ಆಗ್ತಿಲ್ಲ, ಮೈಸೂರು ಅದು ಇದು ಅಂತ ಹೇಳಿ ಅಂದಾಗ ದೇವಿ ಅಲ್ಲಿಂದ ಹೋಗ್ಬಿಡ್ತಾಳೆ. ನಂತರ ಇಲ್ಲಿ ಕನಕಾಂಬರಿಯವರು ದೇವಿ ಕೈಗೆ ನಾನೇ ಫೈಲ್ ಕೊಟ್ಟು ಜೀವ ಕೊಡು ಅಂತ ಹೇಳಿದ್ದು, ನೀನ್ ಎಡವಟ್ ಮಾಡ್ಬಿಟ್ಟ, ನಿಜವಾಗ್ಲೂ ಅವನು ಯಾವುದೇ ಕಾರಣಕ್ಕೂ ಇವತ್ತು ಬರಬಾರ್ದು, ಪೂಜೆ ಆಗಬಾರ್ದು, ರಚ್ಚು ಪಾದಪೂಜೆ ಮಾಡಬಾರ್ದು ಅಂತ ಅನ್ಕೊಂಡು ಈ ಪ್ಲಾನ್ ಮಾಡಿದೆ, ಬಟ್ ನೀನು ಎಲ್ಲ ಕೂಡ ಫ್ಲಾಪ್ ಮಾಡಿಬಿಟ್ಟೆ ಅಂತ ಕನಕಾಂಬರಿ ಹೇಳಿದಾಗ, ಅಯ್ಯೋ ನೀನು ಹೇಳಬೇಕಿತ್ತು ಅಲ್ವಾ, ನೀನು ಮೊದಲೇ ಹೇಳಿದ್ರೆ ನಾನು ಕೂಡ ಅದಕ್ಕೆ ಪ್ರಿಪೇರ್ ಆಗ್ತದೆ, ನೀನು ಹೇಳ್ದೆ ಈ ರೀತಿ ಮಾಡಿ ಈ ರೀತಿ ಎಡವಟ್ಟಾಯಿತು ನೋಡು ಅಂತ ರಾಣ ಹೇಳ್ತಿದ್ದಾರೆ. ಜೊತೆಗೆ ಇವನ ಹತ್ರ ನಾನು ಬೈಸ್ಕೋಬೇಕು, ಈ ಪ್ಲಾನ್ ಎಲ್ಲ ದೇವಿದು, ಬೈಸ್ಕೊಳ್ಳೋಳು ಮಾತ್ರ ನಾನೇ ಅಂತ ಕನಕಾಂಬರಿ ಉರ್ದು ಹೋಗ್ತಿದ್ದಾರೆ. ಫೈನಲಿ ದೇವಿ ಮಾಡಿದಂಥ ಪ್ಲಾನ್ ನಿಜವಾಗ್ಲೂ ಕೂಡ ಫ್ಲಾಪ್ ಆಗಿದೆ. ಜೀವ ಕಾಲ್ಗೆ ಪಾದ ಪೂಜೆ ಮಾಡಿದ್ದಾಗಿದೆ, ರಚ್ಚು ಕೂಡ, ಜೊತೆಗೆ ರಚ್ಚುಗೆ ಮಾಂಗಲ್ಯ ಧಾರಣೆ ಕೂಡ ಆಗಿದೆ. ಆದರೆ ಇಲ್ಲಿ ದೇವಿ ರಚ್ಚುವಿನ ಹಣೆಯಲ್ಲಿರ್ತಕ್ಕಂಥ ಕುಂಕುಮವನ್ನೇ ಅಳಿಸ್ಬೇಕು ಅಂತ ತೀರ್ಮಾನ ಮಾಡಿಕೊಂಡಿದ್ದೆ. ಜೀವ ಮೇಲೆ ಅಟ್ಯಾಕ್ ಮಾಡಿಸೋದಕ್ಕೆ ಮುಂದಾಗ್ತದಾಳೆ. ಹಾಗಿದ್ರೆ ಹೊರಗಡೆ ಹೋದ ಜೀವ ಮರಳಿ ವಾಪಸ್ ಬರುವುದಿಲ್ವಾ? ಇಲ್ಲಿ ರಚ್ಚು ಮಾಂಗಲ್ಯ ಗಟ್ಟಿ ಆಗಿದೆಯಾ ಅಥವಾ ದೇವಿಯ ಒಂದು ಶತ್ರುತ್ವ ಗಟ್ಟಿಯಾಗಿದೆಯಾ? ಗೆಲ್ಲೋದು ಯಾರು? ಇಲ್ಲಿ ರಚ್ಚು ಗೆಲ್ತಾಳ, ದೇವಿ ಗೆಲ್ತಾಳ ಅನ್ನೋದನ್ನ ಕಾದ್ ನೋಡ್ಬೇಕಿದೆ.